ಫ್ರೆಂಡ್ಸ್, ಇವತ್ತು ಶಾವಿಗೆ ಪಾಯಸ ತುಂಬ ಹೊತ್ತು ಇಟ್ಟರು ಅದು ತುಂಬ ಉದುರಾಗೆ ಇರಬೇಕು. ಹಾಗಾಗಿ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಗೋಧಿದು, ಇದು ಶಾವಿಗೆ ಗೋಧಿದು ಯೂಸ್ ಮಾಡ್ಕೊತಾ ಇದ್ದೀನಿ 1 ಕಪ್ಪಷ್ಟು. ಅಂದರೆ ಇವಾಗ ತುಪ್ಪದಲ್ಲಿ ಇದನ್ನು ನಾವು ಚೆನ್ನಾಗಿ ಇದನ್ನು ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಅವಾಗೇನಾಗುತ್ತೆ, ನಾವು ತುಂಬ ಹೊತ್ತು ಇಟ್ಟರು ಈಗ ಸ್ವಲ್ಪ ಹೊತ್ತು ಇಟ್ಟ ತಕ್ಷಣ ಅದು ಗಟ್ಟಿ ಆಗಿಬಿಡುತ್ತೆ ಅಲ್ವಾ. ಈಗ ನಾವು ಎಷ್ಟೇ ತೆಳ್ಳಗೆ ಮಾಡಿದ್ರೂ ಅದು ಗಟ್ಟಿ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ತುಪ್ಪದಲ್ಲಿ ಈ ಥರ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಸ್ವಲ್ಪ ಈಗ ಗೋಲ್ಡನ್ ಕಲರ್ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕು. ಗೊತ್ತಾಗ್ತಾ ಇದೆಯಲ್ವಾ, ಕಾಣಿಸ್ತಾ ಇದೆ ನೋಡಿ. ಫಸ್ಟ್ ಹಾಕಿದ್ದು ಯೆಲ್ಲೋ ಕಲರ್ ಇಶ್ಯೂ ಇತ್ತು ಅಲ್ವಾ, ಹಾಗಾಗಿ ಒಂದು ಎರಡು ನಿಮಿಷ ಸಾಕಾಗುತ್ತೆ. 2 ನಿಮಿಷದಲ್ಲೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗುತ್ತೆ. ಆ ಥರ ಫ್ರೈ ಆದಾಗ ಏನಾಗುತ್ತೆ, ನೀವು ಬೇಕಾದರೆ ಇವಾಗ ನೀವು ಮಧ್ಯಾಹ್ನ ಮಾಡಿಬಿಟ್ಟು ಸಂಜೆ ತನಕ ಇಟ್ಟರು ಅದೇ ಕನ್ಸಿಸ್ಟೆನ್ಸಿಲಿ ಇರುತ್ತೆ, ಅದೇ ಥರ ಬರುತ್ತೆ. ಇವಾಗ ಇದಕ್ಕೆ ನಾನು ಫಸ್ಟು ಒಂದು 1/4 ಲೀಟ್ರಷ್ಟು ನಾನು ಹಾಲು ಸೇರಿಸ್ಕೋಬೇಕು. ಆಮೇಲೆ ಬೇಕಾದರೆ ಮತ್ತೆ ಸೇರಿಸ್ಕೋಬೇಕಾಗುತ್ತೆ. ಇವಾಗ ಮತ್ತೆ ಇನ್ನೊಂದು ಏನಂದರೆ, ನಾವು ಹಾಲು ಸೇರಿಸ್ತೀವಲ್ವ, ಹಾಲು ಸೇರಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು, ಒಂದೇ ಸತಿ ಹಾಕಬಾರ್ದು, ಬಿಸಿ ಇರುತ್ತಲ್ವ. ಅದಕ್ಕೋಸ್ಕರ ಒಂದೊಂದೇ ಸ್ಪೂನು, ಫಸ್ಟು ಒಂದು 2 ಸ್ಪೂನಷ್ಟು ಹಾಲು ಸೇರಿಸಿ ಆಮೇಲೆ ಮತ್ತೆ ಉಳಿದದ್ದನ್ನು ಸೇರಿಸ್ಕೋಬೇಕು. ಹಾಲು ಬಂದು ನಾನು ಕಾಯಿಸಿ ಇಟ್ಕೊಂಡಿದ್ದೆ, ಮುಂಚೆನೇ ಕಾಯಿಸಿ ಇಟ್ಕೊಂಡಿರೋದು. ಹಾಗಾಗಿ ಒಂದು ಕುದಿ ಬಂದ ತಕ್ಷಣ ಅದು ನಿಮಗೆ ಬೇಗ ಆ ಶಾವಿಗೆ ಎಲ್ಲ ಹೀರ್ಕೊಳ್ಳುತ್ತೆ, ಹಾಲದು ಇಲ್ಲ ಹೀರ್ಕೊಂಡು ನಿಮಗೆ ಗಟ್ಟಿ ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನನ್ನ ಹಾಲು ಒಂದು 1/4 ಲೀಟ್ರಷ್ಟು ಸೇರಿಸ್ಕೊಂಡಿದ್ದೀನಲ್ವ, ಇದು ಸ್ವಲ್ಪ ಕುದ್ದ ಮೇಲೆ ಗಟ್ಟಿಯಾಗ್ಬಿಟ್ಟು ಬೇಗ ಒಂದು 2 ನಿಮಿಷಕ್ಕೆ ಗಟ್ಟಿಯಾಗ್ಬಿಡುತ್ತೆ. ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಒಂದು ಬೇಗ ಗಟ್ಟಿಯಾಗ್ಬಿಡುತ್ತೆ. ಆಮೇಲೆ ನೋಡಿಕೊಂಡು ಮತ್ತೆ ಇನ್ನೊಂದು ಸತಿ ಹಿಂಗೆ ಕೈ ಆಡಿಸ್ಕೊಂಡು ಏನಾದರೂ ನಮಗೆ ಬೇಕು, ಇನ್ನೂ ಸ್ವಲ್ಪ ಹಾಲು ಬೇಕು ಅಂದರೆ ಆ ಟೈಮಲ್ಲಿ ಇನ್ನೂ ಸೇರಿಸ್ಕೋಬೋದು. ನೀವು ಹಾಲು ಬೇಕಾದರೆ ಸೇರಿಸ್ಕೋಬೋದು. ನಾನು ಈಗ ಇದನ್ನು ಮತ್ತೆ ಇನ್ನೊಂದು ಸರಿ ಏನು ಹೇಳಬೇಕಂದ್ರೆ, ಇವಾಗ ತೆಂಗಿನಕಾಯಿ ಹಾಲಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಅದು. ಮತ್ತು ಸಾಬುದಾನ ಯೂಸ್ ಮಾಡಿಕೊಂಡು ತೆಂಗಿನಕಾಯಿ ಹಾಲು ಹಾಕಿ ಮಾಡಿದ್ದೆ. ಸ್ವಲ್ಪ ನೋಡಿ ಕೊತ್ತಂಬರಿ ಸಾರಿ ಇದು ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು 3/4 ಕಪ್ಪಷ್ಟು ಸಕ್ಕರೆ, ನಾನು ಇವತ್ತು ಬೆಲ್ಲ ಹಾಕಿಲ್ಲ, ಏಲಕ್ಕಿ ಸೇರಿಸ್ಕೊಂಡ್ಮೇಲೆ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಸೇರಿಸಿದ ಮೇಲೆ ನೋಡಿ ಅದ ಕರೆಕ್ಟಾಗಿದೆಯಲ್ವ, ಸ್ವಲ್ಪ ಎಷ್ಟು ನೀರು ಥರ ಕಾಣಿಸ್ತಾ ಇದೆ ನಿಮಗೆ ಅಲ್ವಾ. ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ತುಂಬ ಬೇಗನೆ ಗಟ್ಟಿಯಾಗುತ್ತೆ. ಸಕ್ಕರೆ ಹಾಕಿದ್ಮೇಲೆ ಮತ್ತೆ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ನೋಡಿ ಇವಾಗ ಸ್ವಲ್ಪ ಮತ್ತೆ ತೆಳ್ಳಗಾಗ್ಬಿಟ್ಟಿದೆ. ಈ ಥರ ಈ ಹದದಲ್ಲೇ ಇರಬೇಕು ನಮಗೆ. ನಾವು ಯಾವುದೇ ಈಗ ನಾವು ಶಾವಿಗೆ ಪಾಯಸ ಮಾಡಬೇಕು ಅಂದರೆ ಇವಾಗ ನೋಡಿ ಮದುವೆ ಮನೆಗಳಲ್ಲೆಲ್ಲ ಕೊಡ್ತಾ ಫಂಕ್ಷನ್ಗಳಲ್ಲಿ ಮಾಡಿದ್ರೆ ಇದೇ ಥರ ಇರುತ್ತೆ. ಸ್ವಲ್ಪ ಅದು ಗಟ್ಟಿನೂ ಇರಲ್ಲ, ನಿಮಗೆ ಎಷ್ಟೊತ್ತು ಅದು ತಣ್ಣಗಾಗಿದ್ರೂ ಈ ಕನ್ಸಿಸ್ಟೆನ್ಸಿಲೇ ಇರುತ್ತೆ. ಹಾಗಾಗಿ ನಾನು ಏನು ತೋರಿಸಿದ್ದೀನಲ್ಲ ಈ ಮೆಥಡ್ ತುಂಬ ಸಿಂಪಲಾಗಿ ಈ ಮೆಥಡ್ನ ಫಾಲೋ ಮಾಡಿದ್ರೆ ನಾವು ತುಂಬ ಹೊತ್ತು ಇಟ್ಟರೂ ಈ ಹದದಲ್ಲೇ ಇರುತ್ತೆ.
ಮತ್ತು ಮುಂಚೆನೇ ನಾವು ತುಪ್ಪದಲ್ಲಿ ಹುರಿದಿರ್ಬೇಕಾದ್ರೆ ಬೇಗನೆ ಅದು ಬೆಂದೋಗಿರುತ್ತೆ, ತುಂಬ ಹೊತ್ತು ಬೇಯಿಸೋದೇನು ಬೇಡ. ಇದಕ್ಕೆ ಮೇಲೆ ಸ್ವಲ್ಪ ತುಪ್ಪದಲ್ಲಿ ಏನಿರುತ್ತೆ ಡ್ರೈ ಫ್ರೂಟ್ಸು, ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಒಂಚೂರು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಹಾಕಿದ್ಮೇಲೂ ಅಷ್ಟೇ ಒಂದು ಸತಿ ತಿರುಗಿಸಿದ್ರೆ ಆ ತುಪ್ಪ ಎಲ್ಲ ಮಿಕ್ಸ್ ಆದಾಗ ಏನಾಗುತ್ತೆ, ಅದು ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತಲ್ವ, ಅದು ಸ್ಟಿಕ್ಕಿ ಥರ ಆಗಲ್ಲ, ಅದು ನಮಗೆ ಫ್ರೀಯಾಗೇ ಇರುತ್ತೆ. ತುಂಬ ಸಿಂಪಲಾಗಿ ಒಂದು 5 ನಿಮಿಷದಲ್ಲಿ ಇವಾಗ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ತಕ್ಷಣ ಆಗುವಂಥ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಫ್ರೆಂಡ್ಸ್, ಯಾರಿಗಾದರೂ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಅಥವಾ ಸಾಂಬಾರ್ ಪೌಡರ್ ಮನೆಯಲ್ಲೇ ಮಾಡಿರೋದು ಫ್ರೆಶ್ ಆಗಿ ಇರೋದು ಯಾರಿಗಾದರೂ ಬೇಕಾದರೆ ನಾನು ನಂಬರ್ ಇದೆ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇವಾಗ ಏನಕ್ಕೆ ನಾವು ಹೋಮ್ ಮೇಡ್ ಪ್ರಾಡಕ್ಟ್ ಅಂತ ಹೇಳ್ತೀವಿ ಅಂದರೆ, ಈಗ ನಾವು ತುಂಬ ಇಟ್ಕೊಳ್ಳಲ್ಲ, ಫ್ರೆಶ್ ಆಗಿ ಮಾಡಿ ನಾವು ಫ್ರೆಶ್ ಆಗಿ ಕೊಡೋದ್ರಿಂದ ಈಗ ನಾವು ಮನೆಗೆ ಏನು ಮಾಡ್ಕೊತೀನಿ ನಿಮಗೂ ಅದನ್ನೇ ತಲುಪಿಸ್ತಾ ಇರ್ತೀನಿ. ಹಾಗಾಗಿ ತುಂಬ ಫ್ರೆಶ್ ಆಗಿರುತ್ತೆ. ಯಾರಿಗಾದರೂ ಈಗ ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಿಮಗೂ ಯಾರಿಗಾದರೂ ಬೇಕಾದರೆ, ಇವನ್ ಮಕ್ಕಳಿಗೆ 1.5 ವರ್ಷದ ಮಗುವಿಂದನೂ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾರಿಗಾದರೂ ಬೇಕಂದರೆ ನನ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.